ನಮಸ್ಕಾರ ರೀ ಎಲ್ಲರಿಗೂ. ಇವತ್ತಿನ ದಿವಸ ಒಂದು ಹೆಲ್ದಿ ಆದಂಥ ರೆಸಿಪಿ ತೊಗೊಂಬಂದೇನಿ. ರುಚಿ ಕೂಡ ಆರೋಗ್ಯಕ್ಕೆ ತುಂಬ ಒಳ್ಳೆಯದು. ನೋಡಿರಿ, ರಾಗಿ ದೋಸೆ. ರಾಗಿ ತಿಂದವ ನಿರೋಗಿ ಅಂತ ಹೇಳ್ತಾರೆ, ಅದು 100% ನಿಜ. ಈ ರಾಗಿ ಹಿಟ್ಟಿನಿಂದ ಮುದ್ದೆ, ರೊಟ್ಟಿ, ಅಂಬ್ಲಿ, ಗಂಜಿ, ದೋಸೆ, ಪಡ್ಡು ಏನಾದರೂ ಮಾಡ್ಕೊಂಡು ತಿನ್ಬೋದು. ಒಟ್ಟು ರಾಗಿ ಬಳಸಿದ್ರೆ ಆರೋಗ್ಯಕ್ಕೆ ಭಾಳ ಅಂದ್ರೆ ಭಾಳ ಪೌಷ್ಟಿಕಾಂಶ ದೊರಕ್ತತ್ರಿ. ನೋಡಿರಿ, ನಾನಿವತ್ತು ರಾಗಿ ದೋಸೆ ಮಾಡಿ ತೋರ್ಸಾಕತ್ತೀನಿ. ರಾಗಿ ದೋಸೆಗೆ 2 ಬಾಲ್ ರಾಗಿ ಹಿಟ್ಟು ತೊಗೊಂಡೇನಿ, 1 ಬಾಲ್ ಅಕ್ಕಿ ಹಿಟ್ಟು ತೊಗೊಂಡೇನಿ, 1 ಬಾಲ್ ಮೈದಾ ಹಿಟ್ಟು ತೊಗೊಂಡೇನಿ, ಅರ್ಧ ಬಾಲ್ ಚಿರೋಟಿ ರವೆ ತೊಗೊಂಡೇನಿ, 1 ಬಾಲು ಮೊಸರು ಹಾಕೇನಿ. ಇಷ್ಟು ಹಾಕಿ ಚಂದ ಕಲಿಸಿಟ್ಕೊಂಡೇನಿ ರೀ. ಇದು ಸುಮ್ಮನೆ ಲಾಂಗ್ ಪ್ರೊಸೆಸ್ ಆಕತ್ತಂತಂದು ನಾನು ನಿಮಗೆ ಕಲಸಿಟ್ಟೇನಿ ಅಂತ ಈ ಥರ ಪ್ರಮಾಣ ಹೇಳಾಕತ್ತಾನಿ. 2 ರಾಗಿ ಹಿಟ್ಟು, 1 ಮೈದಾ ಹಿಟ್ಟು, 1 ಅಕ್ಕಿ ಹಿಟ್ಟು, ಆನಂತರ ಅರ್ಧ ಚಿರೋಟಿ ರವೆ ಇಷ್ಟು ಹಾಕಿ ಚಂದ ಕಲಸಿಟ್ಟೇನಿ ನೋಡ್ರಿ. ಇಲ್ಲೇ ಪಾತ್ರೆಯೊಳಗೆ ತೋರ್ಸಾಕ್ತಾನೆ ನಿಮಗೆ. ಇದ್ರಾಗ ಈಗ ಉಳಿದ ಪದಾರ್ಥಗಳನ್ನು ಸೇರ್ಸೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೈತಿ. ಇವಾಗ ನೋಡಿರಿ, ಈರುಳ್ಳಿ, ಕ್ಯಾರೆಟು, ಟೊಮೆಟೊ, ಕೊತ್ತಂಬರಿ, 2 ಹಸಿ ಮೆಣಸಿನ್ಕಾಯಿ ಹಾಕ್ರಿ ದೊಡ್ಡೋರು ತಿನ್ನೋದಾದ್ರೆ. ಈಗ ಸಣ್ಣ ಮಕ್ಳು ಅದಾರ ಅಂದಿಂದ ಹಸಿ ಮೆಣಸಿನ್ಕಾಯಿ ಸ್ಕಿಪ್ ಮಾಡಿರಿ. ನಾನೀಗ ಚಿಕ್ಕ ಮಕ್ಕಳು ತಿಂತಾರೆ ಮನೆಯೊಳಗೆ, ಅದಕ್ಕೆ ಹಸಿ ಮೆಣಸಿನ್ಕಾಯಿ ಹಾಕಿಲ್ಲ. ರುಚಿ ಭಾಳ ಬರ್ತೈತಿ. ಬರೀ ದೊಡ್ಡೋರು ತಿನ್ನೋದಾದ್ರೆ ಹಸಿ ಮೆಣಸಿನ್ಕಾಯಿ ಸಣ್ಣಕ್ಕೆ ಹೆಚ್ಚು ಹಾಕ್ರಿ. ಆನಂತರ ಕರಿಬೇವು, ಕೊತ್ತಂಬರಿ, ಟೊಮೆಟೊ, ಕ್ಯಾರೆಟು, ಆಮೇಲೆ ಇದಕ್ಕೆ ನೋಡಿರಿ ಈರುಳ್ಳಿ ಹಾಕೀನಿ, ಒಂದು 4 ಈರುಳ್ಳಿ. ಈರುಳ್ಳಿ ಎಷ್ಟು ಹಾಕಿದರೂ ಟೇಸ್ಟ್ ಬರ್ತೈತೆ ರೀ, ಈರುಳ್ಳಿ ಹಾಕಿದಷ್ಟು ರುಚಿ ಬರ್ತೈತಿ. ಇದೆಲ್ಲನೂ ಹಾಕಿ ಚೆಂದಾಗಿ ಮಿಕ್ಸ್ ಮಾಡ್ಕೊಳೋಣ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಸ್ಪೂನ್ ಜೀರಿಗೆ ಹಾಕನ್ರಿ. ಅರ್ಧ ಸ್ಪೂನ್ ಜೀರಿಗೆ ಹಾಕೋಣ. ಇನ್ನೊಂದು ಸಲ ಪ್ರಮಾಣ ಹೇಳ್ತೇನೆ, ನೆನ್ಪಿಟ್ಕೋರಿ. 2 ಹಿಟ್ಟು, ರಾಗಿ ಹಿಟ್ಟು 2, 1 ಮೈದಾ, 1 ಅಕ್ಕಿ ಹಿಟ್ಟು, ಅರ್ಧ ಚಿರೋಟಿ ರವೆ, 1 ಬಾಲ್ ಮೊಸರು, ಇವೆಲ್ಲ ಸ್ಕಿಪ್ ಮಾಡ್ಲಾರ್ದಂಗೆ ಹಾಕಬೇಕು. ಈಗೆಲ್ಲ ಈ ತರಕಾರಿ ಹಾಕಿವಲ್ಲ, ಇದನ್ನೆಲ್ಲ ಚೆಂದಾಗಿ ಮಿಕ್ಸ್ ಮಾಡೋಣ. ಜೀರಿಗೆ ಉಪ್ಪು ಹಾಕಿ ಹಂಚ ಚಲೋ ಕಾದಿರ್ಬೇಕ್ರಿ. ಇದ್ರ ಜೊತೆ ಕಾಯಿ ಚಟ್ನಿ ರೆಡಿ ಐತಿ. ಈಗ ತೋರಿಸಿಲ್ಲ ನಾನು, ದೋಸೆ ಅಷ್ಟ ತೋರ್ಸೀನಿ ನೋಡ್ರಿ. ಈಗ ಹಂಚು ಚಲೋ ಕಾದಿರಬೇಕು, ಹೈ ಫ್ಲೇಮ್ನಾಗ ಇರಬೇಕು. ಒಂದು ಅರ್ಧ ಸ್ಪೂನ್ ಆಯಿಲ್ ಹಾಕಿ ಇದನ್ನು ತೀಡಾಕ ಈರುಳ್ಳಿ ತಗೋರಿ. ಈ ಈರುಳ್ಳಿ ತೊಗೊಂಡ್ರೆ ಏಳದಂಥ ಹಂಚಿದ್ರೂ ದೋಸೆ ಚೆನ್ನಾಗಿ ಎದ್ದು ಬರ್ತಾವು. ಈರುಳ್ಳಿ ತೊಗೊಂಡು ಈ ಥರ ತಿಕ್ಕ್ರಿ ಚಲೋತ್ನಂಗೆ ಒಂದು 4 ಹನಿ ಎಣ್ಣೆ ಹಾಕಿ ತಿಕ್ಕಿಬಿಡ್ಬೇಕು ಹಿಂಗೆ. ಆನಂತರ ದೋಸೆ ಹಿಟ್ಟು ಇದ್ರ ಮ್ಯಾಗ ಚೆಲ್ಲಬೇಕು.
ಈ ನೀರು ದೋಸೆ ಮಾಡ್ತೇವಲ್ರಿ, ಅದೇ ಥರ ನೋಡಿರಿ. ಕಾದಂಥ ಹಂಚ ಮ್ಯಾಗ ಎಣ್ಣೆ ಹಾಕಿ ಈರುಳ್ಳಿ ತಿಕ್ಕಿ ಆನಂತರ ಈ ರಾಗಿ ಹಿಟ್ಟಿನ ದೋಸೆ ಹಿಟ್ಟೈತಲ್ಲ, ಅದನ್ನು ಇದ್ರ ಮ್ಯಾಗ ಚೆಲ್ಲಿ ಬಿಡ್ಬೇಕು. ಹಿಂಗೆ ಈ ಥರ ಚೆಲ್ಲಬೇಕ್ರಿ. ಆ ನಂತರ ಮೀಡಿಯಮ್ ಉರಿ ಇಡಬೇಕು. ಆ ನಂತರ ಮೀಡಿಯಮ್ ಉರಿ ಇಡಬೇಕು. ಸ್ವಲ್ಪ ಹೊತ್ತು ಬಿಟ್ಟು ಮೇಲೆಲ್ಲ ಆಯಿಲು ಸ್ಪ್ರೆಡ್ ಮಾಡಬೇಕು. ಹಿಟ್ಟು ನೀರಿರಬೇಕು. ಈ ಮಸಾಲೆ ದೋಸೆ ಮಾಡ್ತೇವಲ್ಲ, ಅದಕ್ಕಿಂತ ನೀರಿರ್ಬೇಕು ಹಿಟ್ಟು ಇದು. ನೋಡಿರಿ, ಮೇಲೆಲ್ಲ ಆಯಿಲ್ ಸ್ಪ್ರೆಡ್ ಮಾಡೋಣ. ಮೀಡಿಯಮ್ ಉರಿಯೊಳಗೆ ಸುತ್ತು ಕಡೆ ಚಂದ ಬೇಯಿಸ್ಕೊಂಡು ಪ್ಲೇಟಿಗೆ ತೆಗೆದು ಬಿಡೋಣ. ನಿಮ್ಗೆ ಮೆತ್ತಗೆ ಬೇಕಾರೆ ಮೆತ್ತಗೆ ತಕ್ಕೋರಿ, ಕ್ರಿಸ್ಪಿಯಾಗಿ ಬೇಕಾರೆ ಕ್ರಿಸ್ಪಿಯಾಗಿ ತಕ್ಕೋರಿ. ನಾನು ಕ್ರಿಸ್ಪಿಯಾಗಿ ಮಾಡಿ ತೋರ್ಸಕತ್ತೀನಿ. ಚಂದಾಗಿ ಆಯಿಲ್ ಹಾಕಿ ಸುತ್ತು ಕಡೆ ಬೇಯಿಸಿ ಇದನ್ನು ಒಂದು ಪ್ಲೇಟಿಗೆ ಸರ್ವ್ ಮಾಡಿ ತೋರಿಸ್ತೀನಿ. ನೀವು ಈ ಥರ ಮಾಡಿಕೊಂಡು ರಾಗಿ ಹೆಚ್ಚೆಚ್ಚು ರಾಗಿ ಬಳಸಿ ಆರೋಗ್ಯ ವೃದ್ಧಿ ಮಾಡ್ಕೊರಿ ಅಂತ ಹೇಳ್ತೀನಿ. ಈ ಸಿರಿಧಾನ್ಯಗಳು ಅಂತಾರಲ್ರಿ, ಆ ಸಿರಿಧಾನ್ಯಗಳನ್ನು ಬಳಸೋದ್ರಿಂದ ಸಿಗಂಥ ಪೌಷ್ಟಿಕಾಂಶ ಎಲ್ಲೂ ಸಿಗಲ್ರಿ. ನೋಡಿರಿ, ಇದನ್ನ ಎರಡೂ ಸೈಡು ಬೇಯಿಸ್ಕೋಬೋದು ಅಥವಾ ಒಂದೇ ಸೈಡೂ ಬೇಯಿಸ್ಕೋಬೋದು. ನಾನು ತಿರುಗಿಸಿ ಹಾಕೇನಿ, ಒಂದು ಸೈಡೂ ಬೇಯಿಸ್ಕೋಬೋದು. ಇದನ್ನು ಪ್ಲೇಟಿಗೆ ಸರ್ವ್ ಮಾಡಿ ಚಟ್ನಿ ಜೊತೆಗೆ ನಿಮಗೆ ತೋರಿಸ್ತೀನಿ. ನೀವು ಟ್ರೈ ಮಾಡಿರಿ. ಕೆಲವೊಂದು ಸಲ ಆರೋಗ್ಯ ದೃಷ್ಟಿಯಿಂದ ಆಹಾರವನ್ನು ತಿನ್ನಬೇಕಾಗ್ತತಿ. ಇದು ಆರೋಗ್ಯ ದೃಷ್ಟಿಯಿಂದನೂ ಕೂಡ ಹೌದು, ರುಚಿನೂ ಕೂಡ ಹೌದು. ಮಾಡಿ ಮಕ್ಳಿಗೆ ಕೊಡಿರಿ, ನೀವು ತಿನ್ನಿರಿ. ಇಲ್ಲಿಗೆ ನೋಡಿರಿ, ಒಂದು ಪ್ಲೇಟ್ನಾಗ ಸರ್ವ್ ಮಾಡಿ ನಿಮಗೆ ತೋರ್ಸಕ್ತಾನೀಗ. ಇಲ್ಲಿಗೆ ಈ ವಿಡಿಯೋ ಮುಗಿಸ್ತೀನಿ. ಮತ್ತೊಂದು ಹೊಸ ರೆಸಿಪಿಯೊಂದಿಗೆ ಸಿಗ್ತೇನೆ. ಎಲ್ಲರಿಗೂ ನಮಸ್ಕಾರ ರೀ.